ಕೊಪ್ಪಳ ಜಿಲ್ಲಾಸ್ಪತ್ರೆಗೆ ಉಪ ಲೋಕಾಯುಕ್ತರ ದಿಢೀರ್ ಭೇಟಿಯಾಗಿದೆ. ಉಪ ಲೋಕಾಯುಕ್ತ ವೀರಪ್ಪ ಅವರು ಭೇಟಿ ಕೊಟ್ಟಿದ್ದಾರೆ. ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕಕ್ಕೆ ಭೇಟಿ ನೀಡಿ ಸೌಲಭ್ಯಗಳ ಬಗ್ಗೆ ರೋಗಿಗಳನ್ನ ವಿಚಾರಿಸಿದ್ದಾರೆ ಉಪ ಲೋಕಾಯುಕ್ತ ವೀರಪ್ಪ ಅವರು. ಕೊಪ್ಪಳ ಜಿಲ್ಲಾಸ್ಪತ್ರೆಗೆ ಭೇಟಿ ಕೊಟ್ಟಿರುವಂತಹ ಉಪ ಲೋಕಾಯುಕ್ತರಾಗಿರುವಂತಹ ವೀರಪ್ಪ ಅವರು ಅಲ್ಲಿನ ಫೆಸಿಲಿಟೀಸ್ ಬಗ್ಗೆ ರೋಗಿಗಳಿಂದಾನೇ ಮಾಹಿತಿ ಪಡ್ಕೊಂಡಿದ್ದಾರೆ. ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕಕ್ಕೆ ಭೇಟಿ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಚೆನ್ನಾಗಿ ಕೊಡ್ತಿದ್ದಾರಾ, ವೈದ್ಯರು ಯಾವ ರೀತಿಯಾಗಿ ನಿಮ್ ಜೊತೆಗೆ ನಡ್ಕೊಳ್ತಾರೆ, ಫೆಸಿಲಿಟೀಸ್ ಎಲ್ಲ ಕರೆಕ್ಟ್ ಆಗಿದೆಯಾ, ಇದರ ಬಗ್ಗೆ ರೋಗಿಗಳಿಂದಾನೇ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಆಗಾಗ ಈ ರೀತಿಯಾಗಿ ದಿಢೀರಂತ ಭೇಟಿ ಕೊಟ್ರೆ ಜಿಲ್ಲಾಸ್ಪತ್ರೆ, ತಾಲೂಕಾಸ್ಪತ್ರೆಗಳಲ್ಲಿ ಅಭಿವೃದ್ಧಿ ಇರಲಿ, ಜೊತೆಗೆ ರೋಗಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಕೂಡ ನಡೆಯುತ್ತೆ. ಆಸ್ಪತ್ರೆ ವ್ಯವಸ್ಥೆಯನ್ನ ಕಂಡು ಉಪಲೋಕಾಯುಕ್ತ ಗರಂ ಆಗಿದ್ದಾರೆ. ಕೆಲವೊಂದು ಲೋಪದೋಷಗಳಿರುತ್ತೆ. ರೋಗಿಗಳಿಗೆ ತಲೆದಿಂಬು ಇಲ್ಲದೆ ಇರೋದನ್ನ ನೋಡಿ ಕೂಡ ಗರಂ ಆದ್ರೂ ತಲೆದಿಂಬು ಕೊಡೋದಕ್ಕೆ ಸೂಚಿಸಿದ್ದಾರೆ ಉಪಲೋಕಾಯುಕ್ತ ವೀರಪ್ಪ ಅವರು. ಜೊತೆಗೆ ಔಷಧಿಗಳನ್ನ ಹೊರಗಡೆ ಬರೆದುಕೊಡ್ಬಾರ್ದು, ಹೊರಗಡೆ ಮೆಡಿಕಲ್ ಅಲ್ಲಿ ತಗೊಳ್ಳಿ ಅಂತ ಹೇಳ್ಬೇಡಿ, ಆಸ್ಪತ್ರೆಯ ಹಣದಲ್ಲಿ ಖರೀದಿ ಮಾಡಿ ಕೊಡಿ ಅಂತ ಖಡಕ್ ಆಗಿ ವಾರ್ನ್ ಮಾಡಿದ್ದಾರೆ. ಇನ್ನು ಡಿಎಚ್ಒ ಹಾಗೂ ಆಸ್ಪತ್ರೆ ಅಧಿಕಾರಿಗಳಿಗೆ ಖಡಕ್ ವಾರ್ನ್ ಮಾಡಿದ್ದಾರೆ. ಅವಧಿ ಮುಗಿದ ಔಷಧಿಗಳನ್ನ ಇಟ್ಟಿದ್ದ ಆಸ್ಪತ್ರೆ ಸಿಬ್ಬಂದಿ ಇದನ್ನ ನೋಡಿ ಕೂಡ ಗರಂ ಆಗಿದ್ದಾರೆ. ಔಷಧಿಗಳನ್ನ ಪರಿಶೀಲಿಸಿ ಅಂತೇಳಿ ವಾರ್ನ್ ಮಾಡಿದ್ದಾರೆ. ಉಪಲೋಕಾಯುಕ್ತರು ಬಂದ ಹಿನ್ನೆಲೆ ಆಸ್ಪತ್ರೆ ಸೌಲಭ್ಯಗಳ ಬಗ್ಗೆ ಈಗ ಎಚ್ಚೆತ್ಕೊಳ್ತಾ ಇದ್ದಾರೆ ಅಲ್ಲಿನ ಸಿಬ್ಬಂದಿ.
ಸೆವೆನ್ ತಾಲೂಕು ಸರ್ಕ್ಯುಲರ್ ಇಶ್ಯೂ ಮಾಡಿ
ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಏನ್ ಬದಲಾವಣೆಗಳನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಈಗ ಆಸ್ಪತ್ರೆಯಲ್ಲಿ ಶುರುವಾಗಿದೆ.
ಡಾಕ್ಟರ್ ಕೊಡಿ. ಪ್ರಿಸ್ಕ್ರಿಪ್ಷನ್ ಆಚೆ ಬರ್ಕೊಡಂಗಿಲ್ಲ. ಆಮೇಲೆ doctors they should be resident of the taluka, your district. ಎಷ್ಟು ಜನ ಡಾಕ್ಟರ್ ಇಲ್ಲೇ ಇರಬೇಕು, ಹೆಡ್ ಕ್ವಾರ್ಟರ್ ಇರಬೇಕು, ತಾಲೂಕು ತಾಲೂಕಲ್ಲಿ ಹೆಡ್ ಕ್ವಾರ್ಟರ್ ಇರಬೇಕು. ಸರ್ಕ್ಯುಲರ್ ಇಶ್ಯೂ ಮಾಡಿಕೊಳ್ಳಿ ನನಗೆ ಇವತ್ತು. ಮೆಡಿಸಿನ್ಸು ಆಮೇಲೆ they should be in headquarters. ಎಲ್ಲ ನಿಮ್ಮ ಏಳು ಎಂಟು ಒಂಬತ್ತು ತಾಲೂಕು ಇದೆಯಲ್ಲ, ಆ ವಿತಿನ್ ತಾಲೂಕು ಹೆಡ್ ಕ್ವಾರ್ಟರ್ ಇರ್ಬೇಕು ಎಲ್ಲ ಡಾಕ್ಟರ್ಸು. ಇನ್ನೆಲ್ಲ ಇದ್ದು ಇನ್ನೆಲ್ಲ ಬರೋಕ್ ಬರೋದಿಲ್ಲ.
ಡಿ ಎಚ್ ಬಂದು
ಒಂದು ದಿಂಬಿರ್ಬೇಕಲ್ಲ ಬಿಡಿ, ಎಮರ್ಜೆನ್ಸಿ ಪೇಷಂಟ್ಗೆ ಅಂತ ಜಾಗ ಇಟ್ಟಲ್ಲ ಅವ್ರೆ. ಎಲ್ಲ ತಾಲೂಕಲ್ಲಿ ಎಂಟೈರ್ ಡಿಸ್ಟಿಕ್ ಅಲ್ಲಿ ಎಷ್ಟು ತಾಲೂಕಿದೆ? ಹನ್ನೊಂದ ಬೇಕಾಗಿಲ್ಲ.
ಅದು ಪರೀಕ್ಷೆ ಮಾಡ್ತಾರಂತ.
ಗೊತ್ತಾಯ್ತು.
C M O nursing nursing incharge ಯಾರು? ನಾಗರಾಜ್.
ಇಲ್ಲಿ ಯಾಕೆ ಇದು ದಿಂಬು ಕೊಡ್ತಾ ಇಲ್ಲ? ದಿಂಬು.